Bigg Boss ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಪಟ್ಟಕ್ಕಾಗಿ ಜೋರಾದ ಟಾಸ್ಕ್ಗಳು ನಡೀತಾ ಇದೆ, ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ಜೊತೆಗೆ ನಿನ್ನೆ ನ್ಯೂ ಇಯರ್ ಸೆಲೆಬ್ರೇಷನ್ ಕೂಡ ಬಹಳ ಅದ್ದೂರಿಯಾಗಿ ಮಾಡಿದ್ದಾರೆ. ಆ ಕುರಿತಂತೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕಥೆ ನಮ್ಮ ಜೊತೆ. ನೆನೆಯ ಎಪಿಸೋಡ್ನ ಕುರಿತಂತೆ ಮಾತನಾಡೋದಕ್ಕೆ ಕಲೀಗ್ಸ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello Ram sir, welcome to the show. Hello Raghuveer, welcome to the show. Yes Ram sir, ನಿಮ್ಮಿಂದನೇ start ಮಾಡೋದು ಅಂತ ಆದರೆ, ನಾನು ಆ್ಯಕ್ಚುಲಿ ಸಾಕಷ್ಟು ದಿನದಿಂದ ಈ ಕ್ಯಾಪ್ಟನ್ಸಿ ಓಟಕ್ಕಾಗಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ನಡೀತಾ ಇದೆ. ಸೊ ಅವರಲ್ಲೇ ಒಂದು ರೀತಿ ಸ್ಪರ್ಧೆ ಆಗ್ತಾ ಇದೆ. ಜೊತೆಗೆ ಇವಾಗ ನೋಡ್ತಾ ಹೋದರೆ ಧ್ರುವಂತ್ ಮತ್ತು ಅಶ್ವಿನಿ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಹಳೆ ಚಾಳಿನೇ ಮುಂದುವರಿಸ್ತಾ ಇದ್ದಾರಾ ಅಥವಾ ಆಟಕ್ಕೆ ತಕ್ಕಂತೆ ಸ್ಟ್ರಾಟಜಿ ಬಳಕೆ ಮಾಡ್ತಿದ್ದಾರೆ ಅಂತ ನಿಮಗೆ ಫೀಲ್ ಆಗತ್ತಾ?
ಇಲ್ಲ, ನೀವು ಹೇಳಿರೋ ಧ್ರುವಂತ್ ಮತ್ತು ಇವರು ಇವರು ಸ್ಟ್ರಾಟಜಿ ತುಂಬ ಚೆನ್ನಾಗಿ ಬಳಸ್ತಾ ಇದ್ದಾರೆ. ಯಾಕಂದರೆ ಧ್ರುವಂತ್ ಅವ್ರಿಗೆ ಈಗ ಆಲ್ಮೋಸ್ಟ್ ಗೊತ್ತಾಗ್ಬಿಟ್ಟಿದೆ ಪಿಕ್ಚರ್ ಹಿಂಗೆ ಅಂತ ಗೊತ್ತಾಗ್ಬಿಟ್ಟಿದೆ. ಇಲ್ಲ, ನಾನು ಈ ಥರ ಇದ್ರೇ ನಾನು ಇಲ್ಲಿ ಇರೋದಕ್ಕಾಗುತ್ತೆ, ಇಲ್ಲ ಅಂತಂದರೆ ಆಗೋದಿಲ್ಲ.
ಇರೋದಕ್ಕಾಗತ್ತೆ ಅಂತ
ಈ ಥರ ಸರ್ವೆ ಆಗೋದಕ್ಕೆ ನಾನು ಈ ಥರ ಮಾಡಲೇಬೇಕಾಗುತ್ತೆ, ಈ ಥರ ಗಿಲ್ಲಿಗೂ ನಾನು ರೇಗಿಸ್ಲೇಬೇಕು, ಮತ್ತೊಬ್ರಿಗೂ ರೇಗಿಸ್ಲೇಬೇಕಾಗುತ್ತೆ, ನಾನು ಎಲ್ಲದಕ್ಕೂ ರಿಯಾಕ್ಟ್ ಆಗಲೇಬೇಕಾಗುತ್ತೆ. ಈ ಥರ ಒಂದು ಸ್ಟ್ರಾಟಜಿನ ಇಟ್ಕೊಂಡು ಧ್ರುವಂತ್ ಅವರು ಆ್ಯಕ್ಚುಲಿ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಜಾಸ್ತಿ ಟ್ರಿಗರು ಆಗ್ತಾ ಇದ್ದಾರೆ, ಎಲ್ಲ ವಿಚಾರದಲ್ಲೂ ಟ್ರಿಗರು ತುಂಬ ಜಾಸ್ತಿನೇ ಆಗ್ತಿದ್ದಾರೆ. ಸೊ ಇದು ಟಾಸ್ಕ್ ಅಂತ ವಿಚಾರಕ್ಕೆ ಬಂದಾಗ ಅವ್ರಿಗೆ ಧ್ರುವಂತ್ ಅವ್ರಿಗೆ ಯಾವುದೇ ರೀತಿ ಟಾಸ್ಕ್ ಏನು ಸಿಗಲಿಲ್ಲ ಅವ್ರಿಗೆ. ಎಸ್, ಉಸ್ತುವಾರಿ ಅಂತ ಮಾತ್ರ ಸಿಕ್ಕಿದೆ. ಸೊ ಆ ಉಸ್ತುವಾರಿಲೂ ಕಾವ್ಯ ಮತ್ತು ಧ್ರುವಂತ್ ಅವ್ರಿಗೂ ಅಲ್ಲಿ ಅಷ್ಟಕ್ಕಷ್ಟೇ ಆ ಉಸ್ತುವಾರಿನೂ ಆಗ್ತಾದೆ. ಬಟ್ ನಿನ್ನೆ ನೋಡೋದಾದರೆ ಅದೇನಿದೆ ಆ ಪೈಪ್ಗಳ ಕೊಡೋ ಟಾಸ್ಕ್ ಆಗಿರ್ಬೋದು, ಸೊ ಸುರಂಗ ಟಾಸ್ಕ್ ಏನಿದೆ, ಸೊ ಎಲ್ಲ ಪೈಪ್ಸ್ನೆಲ್ಲ ಲಾಕ್ ಮಾಡಿ ಯಾರು ಬರದೇ ಇರೋ ಥರ ಮಾಡೋ ಥರ ಇತ್ತು.
ಸುರಂಗ ಟಾಸ್ಕ್
ಸೊ ಧನು ಅವರು ಮತ್ತು ಗಿಲ್ಲಿ ಅವ್ರಿಗೂ ಅದನ್ನು ತೊಗೊಂಡೋಗಿ ಅದೇನಿದೆ ಪೀಸಸ್ನ ತೊಗೊಂಡೋಗಿ ಸೊ ಬಿಗ್ ಬಾಸ್ ಲೋಗೋನ ಅಲ್ಲಿ ಜೋಡಿಸೋ ಥರ ಕಾನ್ಸೆಪ್ಟ್ ಇತ್ತು.
ಜೋಡಿಸ್ತಾರೆ.
ಸೊ ಅದರಲ್ಲಿ ಇವ್ರು ಧನು ಅವರು ಸ್ಪೀಡ್ ಇದ್ದಾರೆ. ಸೊ ಅವ್ರು ಆ್ಯಕ್ಚುಲಿ ಅವರು ಸ್ಪೋರ್ಟ್ಸ್ ಮ್ಯಾನ್, ಆ್ಯಕ್ಚುಲಿ ಅವರು ಒಬ್ಬ ಜಿಮ್ಮರ್ ಆಗಿ ಈ ಥರದ್ದೆಲ್ಲ ರೆಗ್ಯುಲರ್ ವರ್ಕೌಟ್ ಆಗಿ ಈ ಥರ ಪ್ರತಿಯೊಂದು ಅವ್ರಿಗೆ ದಿನ ಎಕ್ಸಸೈಸ್ ಮಾಡೋದಾಗಿರ್ಬೋದು, ಒಂದು ಇಪ್ಪತ್ತು ನಿಮಿಷ ಹಾಫ್ ಆನ್ ಅವರ್ ಈ ಥರ ರೆಗ್ಯುಲರ್ ವರ್ಕೌಟ್ ಮಾಡೋದ್ರಿಂದ, ಸೊ ಫ್ರೀ ಎಕ್ಸಸೈಸ್ ಮಾಡೋದ್ರಿಂದ ಸೊ ಯಾವಾಗಲೂ ಅವ್ರು ಸ್ಪೋರ್ಟ್ಸ್ ಆಗಿ ಈ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ತುಂಬ ಮುಂದಿರ್ತಾರೆ. ಸೊ ಈ ಥರ ಸ್ಪೋರ್ಟ್ಸ್ ಆ್ಯಕ್ಟಿವ್ ಮುಂದಿರೋದಿಲ್ಲ ಅಂತಂದರೆ ನೋಡಿ ಯಾವಾಗೋ ಒಂದು ಸತಿ ಆಟ ಆಡಿದ್ರೆ ಸುಸ್ತಾಗ್ಬಿಡುತ್ತೆ, ಈ ಥರ ಎಲ್ಲ ತುಂಬ ಆಗೋ ಚಾನ್ಸಸ್ ತುಂಬ ಆಗುತ್ತೆ.
ಹೌದು,
ಸೊ ಗಿಲ್ಲಿ ಅವ್ರಿಗೆ ಅದೇ ರೀತಿ ಆಯಿತು. ಸೊ ಒಂದು ಎರಡು ಮೂರು ಸತಿ ಹಿಂಗೆ ಹೋಗಿ ಬಂದರು, ಅದಾದ ನಂತರ ತುಂಬ ಸುಸ್ತಾಯಿತು. ಸೊ ಧನು ಅವರು ತುಂಬ ಚೆನ್ನಾಗಿ ಆಟ ಆಡಿದ್ರು. ಅದನ್ನು ತೊಗೊಂಡೋಗಿ ಆ ಜಿ ಜೋಡಿಸಿ ಏನಿದೆ ಲೋಗೋನ ಜೋಡಿಸಿ ಯಶಸ್ವಿಯಾಗಿ ತುಂಬ ಚೆನ್ನಾಗಿ ಅದನ್ನು ಟಾಸ್ಕ್ನ ಚೆನ್ನಾಗಿ ಮುಂದುವರ್ಸ್ಕೊಂಡೋದ್ರು, ಕಂಪ್ಲೀಟಾಗೂ ಮಾಡಿದ್ರು.
ಓಕೆ,
ಅಶ್ವಿನಿ ಮತ್ತು ಅಶ್ವಿನಿ ಅವರು ಕೂಡ ತುಂಬ ಫೈಟ್ ಕೊಟ್ಟರು. ರಾಶಿಕಾ ಅವ್ರಿಗೂ ಅಶ್ವಿನಿ ಅವ್ರಿಗೂ ತುಂಬಾ ಫೈಟ್ ಆಯಿತು.
ಹೌದು, ಓಕೆ,
ಅದರಲ್ಲೇನಂತಂದ್ರೆ ಇವರು ಯಾಕೆಂದ್ರೆ ನಾನು ಇರೋ ಏಜ್ಗೂ ನೀವು ಇರೋ ಏಜ್ಗೂ ಅಂತಿರ್ತಾರೆ. ಬಟ್ ಆದರೂ ಅಶ್ವಿನಿ ಅವರು ಒಂದು ಒಂದು ಒಳ್ಳೆ ಫೈಟರ್, ಆ್ಯಕ್ಚುಲಿ ಒಳ್ಳೆ ಗೇಮ್ ಏನೇ ಕೊಟ್ಟರು ಕೂಡ ಅವರು ಫಿಸಿಕಲ್ಲಿ ತುಂಬ ಚೆನ್ನಾಗಿ ಫಿಟ್ಟಾಗಿ ಆ ಗೇಮ್ ಏನಿದೆಯೋ ಆ ಪೈಪ್ನ ತೊಗೊಂಡೋಗಿ ಕೊಡೋದಾಗಿರ್ಬೋದು, ಟೀಮ್ಗೆ ಅಲ್ಲೇನು ಫಿಕ್ಸ್ ಮಾಡೋದಾಗಿರ್ಬೋದು, ಅದನ್ನು ಟಾಸ್ಕ್ನ ತುಂಬ ಚೆನ್ನಾಗಿ Ashwini ಅವರು ತುಂಬ ಚೆನ್ನಾಗಿ ಆಡ್ಕೊಂಬಂದರು.
Okay okay ಓಕೆ ರಘುವೀರ್, ಪಾಸ್ಟ್ ಟೂ ಡೇಸಿಂದ ನಾವು ನೋಡ್ತಾ ಹೋಗೋದಾದ್ರೆ ಗಿಲ್ಲಿ ಎಲ್ಲೋ ಒಂದು ಕಡೆ ಗಿಲ್ಲಿ ಅಶ್ವಿನಿ ಮತ್ತೆ ಧ್ರುವಂತ್ ನಡುವೆ ಜಗಳ ಆಗ್ತಾ ಇರತ್ತೆ. ಆ ಗಿಲ್ಲಿನೂ ಹೇಳ್ತಾ ಇರ್ತಾನೆ, ನಾನೇ ಗೆಲ್ಲೋದು, ಅದು ಯಾವ ಆಟ ಆದ್ರೂ ಕೂಡ ನಾನೇ ಗೆಲ್ಲೋದು, ನಾನು ಯಾರಿಗೂ ಬಿಟ್ಕೊಡೋದಿಲ್ಲ ಅನ್ನೋ ರೇಂಜಲ್ಲಿ ಮಾತನಾಡ್ತಿರ್ತಾರೆ. ಆದ್ರೆ ನಿನ್ನೆ ಏನಾಯ್ತು ಅಂತ, ಆಟಕ್ಕೂ ಮುಂಚೆನೆ ಅಷ್ಟೆಲ್ಲ ಬೀಗಿ ಎಲ್ಲೋ ಒಂದ್ ಕಡೆ ಸೋತ್ರ ಅಂತ ಅನ್ಸ್ತಾ ನಿಮ್ಗೆ, ಏನ್ ಹೇಳ್ತೀರಾ?
ಅದೇ ಆ ಗಿಲ್ಲಿದೊಂದು ಏನಂದ್ರೆ ಎನರ್ಜಿ ಇರುತ್ತೆ. ಅವರು ಅಶ್ವಿನಿ ಮತ್ತೆ ಧ್ರುವಂತ್ ಅವ್ರ ಜೊತೆ ಅವ್ರು ಏನ್ ಕಾಂಪಿಟೇಷನ್ ಮಾಡ್ಕೊಂಡಿದಾರಲ್ಲ, ಸಿಕ್ಕಾಪಟ್ಟೆ ಎನರ್ಜಿನ ತೋರ್ಸ್ಕೊಳ್ತಾರೆ. ಅವ್ರದ್ದು ಒಂದು ಮೈಂಡ್ ಗೇಮು ಆಗಿರ್ಬೋದು. ಅಂದ್ರೆ ಕಾನ್ಫಿಡೆಂಟ್ ಆಗಿ ಇದ್ದು ಅವರಲ್ಲಿ ಒಂದ್ ಸ್ವಲ್ಪ ಹಿಂಜರಿಕೆ ಮೂಡುವಂತ ಕೆಲಸನ ಗಿಲ್ಲಿ ಅವ್ರು ಮಾಡ್ತಾರೆ. ಅವರು ಮೈಂಡ್ ಗೇಮೇ ಜಾಸ್ತಿ ಆಡ್ತಾರೆ, ಫಿಸಿಕಲ್ ಗೇಮಲ್ಲೂ ಮೈಂಡ್ ಗೇಮ್ ಆಡೋಕ್ಕೆ ಹೊರಡ್ತಾರೆ.
ಹ್ಮ್
ಅಂದ್ರೆ ತಾನು ಕಾನ್ಫಿಡೆಂಟ್ ಇದ್ದೀನಿ, ನಾನು ಈ ಆಟನ ಗೆದ್ದೇ ಗೆಲ್ತೀನಿ ಒಂದೇನು ಛಲ ಇರುತ್ತೆ. ಅಶ್ವಿನಿ ಅವರು ಎಷ್ಟೋ ಸರಿ ಇದೇ ರೀತಿ ಈಗ ಗಿಲ್ಲಿ ಅವ್ರು ಕಾನ್ಫಿಡೆಂಟ್ ನೋಡಿ ಅವ್ರು ಕುಗ್ಗಿರೋದನ್ನ ಇದೆ. ಯಾಕಂದ್ರೆ ಅದು ನೋಡಿದ್ವಲ್ಲ ಕ್ಯಾಪ್ಟನ್ಸಿ ಟಾ ಅದು ಟೈಮನ್ನು ಎಣಿಸೋ ಒಂದು ಟಾಸ್ಕ್ ವಿಚಾರದಲ್ಲೂ ಅವರು ಮೈಂಡ್ ಗೇಮಲ್ಲೇ ಅವರಿಗೆ ಸೋಲ್ಸಿರ್ತಾರೆ.
ಹ್ಮ್
ಅದೇ ರೀತಿ ಇಲ್ಲೂ ಸಹಿತ ಅವರು ಅದನ್ನೇ ಮಾಡ್ಕೊಂಡು ಬಂದಿರ್ತಾರೆ. ಆದ್ರೆ ಧ್ರುವಂತ್ ಅವರಿಗೆ ನಾವು ಮತ್ತೊಂದು ವಿಷಯ ಏನು ಮಾತಾಡ್ಬೇಕಂದ್ರೆ ಇಲ್ಲಿ ಧ್ರುವಂತ್ ಅವರು ಪ್ರಾಮಾಣಿಕ ಆಟ ಅಂತ ನಾವು ಇಲ್ಲಿ ಮೆಚ್ಕೊಂಡಿದ್ವಿ ರಕ್ಷಿತಾ ಅವ್ರ ವಿಚಾರದಲ್ಲಿ.
ಹ್ಮ್
ರಕ್ಷಿತಾ ಅವರು ಎಲ್ಲಿ ಅನ್ಫೇರ್ ಆಟನ ಆಟ ಆಡೋಕೆ ಹೋಗಿದ್ವು ಹೋಗಿದ್ರು ಅಂತ ನಾವು ರಕ್ಷಿತಾ ಅವರನ್ನ ನಾವು ಅವರು ಅನ್ಫೇರ್ ಆಟ ಆಡ್ತಾ ಇದ್ದಾರೆ, ಮತ್ತೆ ಧ್ರುವಂತ್ ಅವರು ಪ್ರಾಮಾಣಿಕ ಆಟನ ಆಟ ಆಡ್ಕೊಂಡದನ್ನ ಗುರುಸಿದ್ವಿ.
ಓಕೆ ಹ್ಮ್
ಆದ್ರೆ ಈ ಪ್ರಾಮಾಣಿಕತೆ ಅನ್ನೋ ಒಂದು ಏನು ಆಟ ಆಡ್ಕೊಂಡು ಬಂದಿದ್ರಲ್ಲ, ಜನಗಳು ಅಷ್ಟೇ ಅವರಿಗೆ ಒಂದು ಜಾಸ್ತಿ ಅಂದ್ರೆ ಜಾಸ್ತಿ ಜನ ಅವರಿಗೆ ಪ್ರಾಮಾಣಿಕತೆಯಿಂದನೇ ಗುರುಸಿ ಇಷ್ಟಪಟ್ಟಿದ್ರು. ಅವರ ವ್ಯಕ್ತಿತ್ವ ಯಾವುದೇ ರೀತಿ ಇರಲಿ, ಅಲ್ಲಿ ಆಟನ ಯಾವ ರೀತಿ ಆಟ ಆಡಿರ್ಲಿ, ಅವರಿಗೆ ಒಂದು ಸ್ವಲ್ಪ ಹೇಟ್ ಅನ್ನೋ ನೆಗೆಟಿವ್ ಥಾಟ್ ಜನರಲ್ಲಿ ಇತ್ತು. ಅದನ್ನ ಅವರಿಗೆ ಕಡೆಗೆ ಇದು ಅದನ್ನ ತೆಗೆದಾಕಿರೋದು ಅವರ ಪ್ರಾಮಾಣಿಕತೆ ಆಟ.
ಓಕೆ.
ಆದ್ರೆ ನಿನ್ನೆ ಆ ಆಟನ ಅವ್ರ ಅವ್ರಾಗ ಅವರೇ ಕಳ್ಕೊಂಡ್ರು ಅನ್ಕೊಂತೀನಿ.
ಸೊ ಎಲ್ಲಿ ಗಿಲ್ಲಿದ್ ಓವರ್ ಕಾನ್ಫಿಡೆನ್ಸೇ ಕಾರಣ ಅಂತೀರಾ, ಏನು ಹೇಳ್ತೀರಾ?
ಅದೇ ಮೇಡಮ್, ಅದೇ ಹೇಳಕ್ ಬಂದ್ರೆ ಇಲ್ಲಿ ಓವರ್ ಕಾನ್ಫಿಡೆನ್ಸ್ ಇದೆ, ನಾವು ಅದನ್ನ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಇರಬೇಕು.
ಹ್ಮ್
ಆದ್ರೆ ಉಸ್ತುವಾರಿಯಲ್ಲೂ ಒಂದು ದೊಡ್ಡ ಮಿಸ್ಟೇಕ್ ಆಗಿದೆ. ಒಂದು ಸಣ್ಣ ಮಿಸ್ಟೇಕ್ ಸಹಿತ ಒಂದು ಆಟನ ಹಾಳು ಮಾಡ್ಬೋದು.
ಹ್ಮ್
ಇದು ಇದಕ್ಕೆ ಕಿಚ್ಚ ಸುದೀಪ್ ಸರ್ ಅವರು ಬಂದು ಒಂದು ಉತ್ತರ ಕೊಟ್ಟೆ ಕೊಡ್ತಾರೆ. ಆದ್ರೆ ಧ್ರುವಂತ್ ಅವರು ಏನ್ ಪ್ರಾಮಾಣಿಕತೆಯನ್ನ ಹೆಸರು ಗಳಿಸ್ಕೊಂಡಿದ್ರಲ್ಲ, ಆ ಒಂದು ಉಸ್ತುವಾರಿಯಲ್ಲಿ ಒಂದು ಅನ್ಫೇರ್ ಡಿಸಿಷನ್ ಆಗುತ್ತೆ ಅಲ್ಲಿ.
ಓಕೆ.
ಮತ್ತೆ ಅನ್ಫೇರ್ ಡಿಸಿಷನ್ ಇಂದ ಧನುಷ್ ಅವರಿಗೆ ನೀವು ಒಂದು ಸ್ವಲ್ಪ ಕಾವ್ಯ ಅವ್ರು ಏನ್ ಹೇಳ್ತಾರೆ ಅಂದ್ರೆ ನೀವು ಆಟನ ಸ್ಟಾಪ್ ಮಾಡಬೇಕು ಅನ್ನೋ ವಿಚಾರ ಆಗಿರ್ಬೋದು. ಅದರಲ್ಲಿ ಧನುಷ್ ಅವ್ರು ತಪ್ಪಿರಲ್ಲ, ಅದರಲ್ಲಿ ಧನುಷ್ ಅವರಿಗೆ ಆಟ ನಿಲ್ಸೋದ್ರಲ್ಲಿ ಅರ್ಥನೇ ಇರಲ್ಲ, ಕಂಪ್ಲೀಟ್ ಆಟ ಹಾಳು ಮಾಡೋಕೆ ಹೋಗಿರ್ತಾರೆ.
ಹ್ಮ್
ಮತ್ತೆ ಧ್ರುವ ಅಂತವ್ರು ಹೊಸ ನಿಯಮನೇ ಆಟದಲ್ಲಿ ತರಕ್ ಹೊರಡ್ತಾರೆ. ಬಿಗ್ ಬಾಸ್ ಅಲ್ಲಿ ಬಂದೆ ನೇರವಾಗಿ ಹೇಳಿಬಿಡ್ತಾರೆ, ಅಂದ್ರೆ ಇಲ್ಲ ನೀವು ಆಟದ ನೀವೇ ಹೊಸದಾಗಿ ನಿಯಮ ಮಾಡಂಗಿಲ್ಲ ಅಂತ.
ಹ್ಮ್
ಆ ಒಂದು ವಿಚಾರದಲ್ಲಿ ಧ್ರುವಂತ್ ಅವರು ಅವರು ನಾವು ಮತ್ತೊಂದು ವಿಷಯ ಏನಂದ್ರೆ ಅವರು ಅಶ್ವಿನಿಗೆ ಹತ್ರ ಇರ್ತಾರೆ, ಇದು ಅವ್ರದ್ದೊಂದು ಟೆಕ್ನಿಕ್ ಆಗಿರ್ಬೋದು ಅಂತಾನೂ ನಾವು ಅನ್ಕೊಳ್ಬೇಕಾಗತ್ತೆ.
ಓಕೆ. ಹ್ಮ್
ಯಾಕಂದ್ರೆ ಅಶ್ವಿನಿ ಅವರಿಗೆ ಸಹಾಯ ಆಗ್ಲಿ ಅಂತಾನೂ ಅವರು ಗಿಲ್ಲಿನ ಟಾರ್ಗೆಟ್ ಮಾಡಿದ್ರು ಮಾಡಿರಬಹುದು ಅಂತ ಅನ್ಸುತ್ತೆ. ಇದು ಈ ರೀತಿ ಅನ್ಸುತ್ತೆ.
ಓಕೆ.
ಸೊ ರಾಮ್ ಸರ್, ಇನ್ನು ಕ್ಯಾಪ್ಟನ್ಸಿ ಅಂತ ಬಂದಾಗ ಗಿಲ್ಲಿ ಕರೆಕ್ಟಾಗಿ ಸ್ಟ್ಯಾಂಡ್ ತಗೊಳ್ತಾ ಇದ್ದಾರೆ ಅಂತ ಅನ್ಸುತ್ತಾ ಅಥವಾ ಯಾರಿಗೋ ಒಬ್ರಿಗೆ ಫೇವರ್ ಆಗಿದ್ದಾರೆ ಅಂತ ಅನ್ಸುತ್ತಾ? Because ಮೊನ್ನೆ ನಡೆದಿರುವಂಥ ಶವರ್ ಗೇಮ್ ಆದರೂ ಆಗಿರ್ಬೋದು, ಆ ಟಾಸ್ಕಲ್ಲೂ ಕೂಡ ಎಲ್ಲೋ ಒಂದು ಕಡೆ ಕಾವ್ಯಂಗೆ ಸಪೋರ್ಟ್ ಮಾಡ್ತಾರೆ. ಸೊ ಇದೆಲ್ಲ ಕೂಡ ವಿನ್ನಿಂಗ್ ಪರ್ಫಾರ್ಮೆನ್ಸಲ್ಲಿ ಇದ್ದವರಿಗೆ ನೆಗೆಟಿವ್ ಆಗ್ತಿದ್ಯಾ ಅಂತ?
ಖಂಡಿತ ನೋಡಿ, ಅವರು ಗಿಲ್ಲಿ ಅವ್ರು ಇರೋ ಸ್ಥಾನದಲ್ಲಿ ಕ್ಯಾಪ್ಟನ್ ಅಂದ್ರೇನು ಎಲ್ಲ ಈಕ್ವಲ್ ಆಗಿ ನೋಡುವಂಥದ್ದು ಇರುತ್ತೆ. ಸೊ ಅಲ್ಲಿ ಏನು ಈಕ್ವಲ್ ಆಗಿ ನೋಡೋದಿಲ್ಲ ಅವ್ರು, ಬರೀ ಕಾವ್ಯ ಮೇ ಕಾವ್ಯ ಮೇಲೆ ಫೋಕಸ್, ಕಾವ್ಯನೇ ಸಪೋರ್ಟು.
ಫೋಕಸ್.
ಸೊ ಆ ಥರ ಇದ್ಮೇಲೆ ಏನಕ್ಕೆ ಅಲ್ಲಿ ಹೋಗ್ಬೇಕು? ಕಾವ್ಯ ನೀವು ಸ ಚೆನ್ನಾಗಿ ಹೊರಗಡೆನೇ ಚೆನ್ನಾಗಿರ್ಬೋದಲ್ವ, ಆ ಜಾಗ ಏನಕ್ಕೆ ಬೇಕಿತ್ತು? ಒಬ್ಬ ಕ್ಯಾಪ್ಟನ್ ಅಂತಂದಮೇಲೆ ಎಲ್ಲರದ್ದು ಒಂದೇ ಸಮವಾಗಿ ನೋಡಬೇಕು. ಆ ಟಾಸ್ಕ್ ನೋಡಿ, ಅದು ವಾಟರ್ ಸ್ಪಂದನ್ ಅವ್ರದ್ದು ನೀಟಾಗಿ ಕಾಣಿಸ್ತಾ ಇದೆ, ನೀಟಾಗಿ ಅವ್ರದ್ದೇ ಸ್ಪಂದನ್ ಅವ್ರದ್ದು ಅದು ಟಬ್ಬಲ್ಲೇನ ತುಂಬ ವಾಟ್ರ್ ಜಾಸ್ತಿ ಇರೋದು ಕಾಣಿಸ್ತಾ ಇದೆ.
ಹೌದು
ಈ ಕಡೆ ಬಂದು ನೋಡೋದು, ಆ ಕಡೆಯಿಂದ ನೋಡೋದು, ಆಮೇಲೆ ತಿರ್ಗಿ ಏನೋ ಕಾರಣ ಹುಡ್ಕೋದು, ಅಲ್ಲಿ ಇನ್ನೊಂದು ನೀವು ಹಿಂಗೆ ಮಾಡಿದ್ರಿ ಹಂಗೆ ಮಾಡಿದ್ರಿ ನೋಡಿ, ಅದು ಅವನಿಗೆ ಶೋಭೆ ತರಲಿಲ್ಲ ಅದು. ಆ ಅಲ್ಲಿ ಆ ಜಾಗಕ್ಕೆ, ಆ ಕ್ಯಾಪ್ಟನ್ಗೆ, ಆ ಉಸ್ತುವಾರಿಗೆ ಅವ್ರಿಗೆ ಅಂತ. ನನಗೆ ಆ್ಯಕ್ಚುಲಿ ಗಿಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ, ತುಂಬ ನಾವೆಲ್ಲ ಹೊಗಳಿದೀವಿ, ತುಂಬ ಚೆನ್ನಾಗಿ ಒಂದು ಒಳ್ಳೆ ಎಂಟರ್ಟೈನ್ ಕೊಡ್ತಿದ್ದಾರೆ, ಸಖತ್ತಾಗಿ ಬರ್ತಿದ್ದಾರೆ ಅಂತ.
ಹೌದು, ಆ ಥಾಟ್ ಇತ್ತು.
ಈ ಥರ ಎಲ್ಲ ನೋಡಬೇಕಾದ್ರೆ ಏನಕ್ಕೆ ಅಷ್ಟೊಂದು ಆಕೆ ಮೇಲೆ ಅಷ್ಟೊಂದು ಸಪೋರ್ಟ್ ಮಾಡಬೇಕು? ಏನಿದೆ ಆ ಥರ ಮಾಡೋದ್ರಿಂದ ಏನು ಸಿಗುತ್ತೆ?
ಹೌದು,
ಏನು ಇವ್ರು ಗೆದ್ದಿದ ತಕ್ಷಣ ಅವ್ರಿಗೆ ಕೊಟ್ಬಿಡ್ತಾರೆ, ಕಪ್ ಗೆದ್ಬಿಡ್ತಾರೆ, ಕೊಟ್ಬಿಡ್ತಾರಾ? ಸಾಧ್ಯ ಇಲ್ಲ ಅದು. ಈ ಥರ ಎಲ್ಲ ಫೇವರಿಸಮ್ ಮಾಡಬಾರ್ದಾಗಿತ್ತು. ಕೊನೆಗೆ ಎಷ್ಟೇ ಫೇವರ್ ಮಾಡಿದ್ರು ಕೂಡ ಅಲ್ಲಿ ಕೊನೆಗೆ ಸ್ಪಂದನ ಅವರೇ ಗೆಲ್ತಾರೆ. ಅದು ಅದು ಗೆಲ್ಲೋದನ್ನ ಅದನ್ನು ಹೇಳೋದಕ್ಕೇ half an hour one hour time spend ಮಾಡ್ತಾರೆ. ಮನೆಯವ್ರಿಗೆಲ್ಲ ಬೇಜಾರಾಗ್ತಾ ಬರುತ್ತೆ. ಇವನ್ ಅಲ್ಲಿ ರಘು ಅವ್ರು ಕೂಡ ತುಂಬ ಅಲ್ಲಿ ರೇಗ್ಬಿಡ್ತಾರೆ, ಅಲ್ಲ ನೀನೇನು ಆಡ್ತಾ ಇದೆಯಾ, ನೀನು ಕರೆಕ್ಟಾಗಿ ಕ್ಯಾಪ್ಟನ್ನು ಈ ಕಡೆ ಮಾಡ್ತಾ ಇಲ್ಲ, ಈ ಕಡೆ ಉಸ್ತುವಾರಿನ ಕರೆಕ್ಟಾಗಿ ಮಾಡ್ತಿಲ್ಲ, ನೀನು ಕರೆಕ್ಟಾಗಿ ನೋಡ್ಬಿಟ್ಟು ಮಾಡಲ್ಲಿ, ಯಾಕೆ ಹಿಂಗೆಲ್ಲ ಮಾಡ್ತಿದ್ಯಾ ಅಂತ ಮನೆಯವರು ಕೂಡ ಅವ್ರಿಗೆ ಹೇಳ್ತಾ ಇರ್ತಾರೆ, ಹಿಂಗೆಲ್ಲ ಮಾಡೋಕೆ ಹೋಗ್ಬೇಡ ಅಂತ. ನೋಡಿ ಇಲ್ಲಿ ಧನು ಕೂಡ ಏನು ಮಾಡ್ತಾರೆ, ಅಲ್ಲಿ ಕಾವ್ಯ ಸಪೋರ್ಟೇ ಮಾಡ್ತಿರ್ತಾರೆ ಕೆಲವೊಂದು ವಿಚಾರದಲ್ಲಿ, ನಾಮಿನೇಷನ್ ಮಾಡೋ ವಿಚಾರದಲ್ಲೂ ಕೂಡ ಅಲ್ಲೂ ಕಾವ್ಯಗೆ ಸಪೋರ್ಟ್ ಮಾಡ್ತಾರೆ, ಯಾರೋ ಧನುನು ಸಪೋರ್ಟ್ ಮಾಡ್ತಾರೆ. ಇವರೆಲ್ಲ ಒಂದು ಟೀಮ್ ಮಾಡ್ಕೊಂಬಿಡಿಯಾರೆ. ಕೊನೆಗೆ ನೋಡ್ರೆ ಧನುನು ಕ ಧನು ಅವ್ರಿಗೇ ನಾಮಿನೇಷನ್ ನಾಮಿನೇಷನ್ ಮಾಡ್ತಾರೆ ಯಾರೋ ಇನ್ನೊಬ್ರು. ಸೊ ಗಿಲ್ಲಿ ಅವರು ತಗೊಳ್ತಾರೆ ಆ ಪ್ಲೇಟ್ ಹೊಡೆಯೋ ವಿಚಾರದಲ್ಲಿ. ಸೊ ಇದೇನಾಗುತ್ತೆ, ಇಲ್ಲಿ ಧನುಗೆ ಸುಮ್ಮನಿಲ್ಲಾರ ಸುಮ್ಮನೆ ನಾನೇನಕ್ಕೆ ಸಪೋರ್ಟ್ ಮಾಡಿದೆ ಅಂತನೋ ಧನುಗೂ ಆಗಿದೆ. ಈಗ ಹೇಳೋಕ್ಕಾಗಲ್ಲ ನೋಡಿ, ಈ ವೀಕಲ್ಲಿ ಅಡಿ ಇಬ್ಬರೋದ್ರು ಹೋಗ್ಬೋದು, ಒಬ್ರೋದ್ರು ಹೋಗ್ಬೋದು. ಇವಾಗ ನೋಡಿ ರಘು ಅವರು ತುಂಬ ಸೈಲೆಂಟ್ ಆಗಿಬಿಡಿದ್ದಾರೆ. ಧನು ಕ್ಯಾ ಇದು ಡೇ ಗೇಮ್ ಅಂತ ಬಂದಾಗ ಮಾತ್ರ ಧನು ಅವರು ಸಖತ್ತಾಗಿ ಕಾಣಿಸ್ಕೊತಾರೆ, ಸಖತ್ ಟಾಸ್ಕ್ ಎಲ್ಲ ಆಡಿ ತುಂಬ ಚೆನ್ನಾಗಿ ಹೋಗ್ತಿದ್ದಾರೆ.
ಓಕೆ
ಅದು ಬಿಟ್ಟರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಧನು ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಸೊ ಈಗ ಈಗ ಈ ನಡುವೆ ಟೂ ಡೇಸಿಂದ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಇವಾಗ ಹೇಳೋಕ್ಕಾಗಲ್ಲ, ಈ ಟೂ ಡೇಸಿಂದ ಅವರು ಅಲ್ಲಿ ಓಟ್ ಜಾಸ್ತಿ ಬೀಳುತ್ತೋ ಅಥವಾ ಓಟ್ ಓಟ್ ಕಡಿಮೆ ಬೀಳುತ್ತೋ ಅನ್ನೋದು ಹೇಳೋಕ್ಕಾಗಲ್ಲ. ಅವರು ನಾಮಿನಿಯಲ್ಲಿ ಇದ್ದಾರೆ. ಸೊ ಈ ಥರ ಏನೇ ಆಡಬೇಕು, ಇಂಡಿವಿಜುವಲ್ ಗೇಮ್ ಅಂದರೆ ಇಂಡಿವಿಜುವಲ್ ಆಗಿ ಆಡಬೇಕು, ಇವ್ರು ಇವ್ರನ್ನ ಸೆಕ್ಯೂರ್ ಮಾಡಿ ಇವ್ರು ಇವ್ರನ್ನ ಗೆಲ್ಲೋದಾಗ ಆಡಬೇಕು. ಇದು ಗಿಲ್ಲಿ ಅವರು ತುಂಬಾ ವರ್ಸ್ಟಾಗಿ ಉಸ್ತುವಾರಿ ಮಾಡೋದು, the worst captain ಅಂತಲೂ ನಾನು ಹೇಳ್ಬೋದು ಈ ವಿಚಾರದಲ್ಲಿ.
ಓಕೆ, ಸೊ ಕ್ಯಾಪ್ಟನ್ಸಿ ಸರಿಯಾಗಿ ಆಗ್ತಾ ಇಲ್ಲ ಅಂತ.
ಇಲ್ಲ, ಸರಿಯಾಗಿ ಆಗ್ತಿಲ್ಲ ಖಂಡಿತ.
ಓಕೆ, ಸೊ ಇವತ್ತು ಕೂಡ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಅಂದರೆ ಮೋಸ ಮಾಡಿ ಏನಾದರೂ ಧನುಷ್ ಕ್ಯಾಪ್ಟನ್ ಆಗ್ಬಿಟ್ರಾ ಅಂತ. Because ಇದು ಕಟ್ಟ ಕಡಿಯ ಕ್ಯಾಪ್ಟನ್ ಆಗಿರೋದ್ರಿಂದ ಎಲ್ಲ ಕಂಟೆಸ್ಟೆಂಟ್ಗಳಲ್ಲೂ ಕೂಡ ನಾವು ಕ್ಯಾಪ್ಟನ್ ಆಗಬೇಕು ಅನ್ನೋ ಒಂದು ಹುಮ್ಮಸ್ಸಿತ್ತು. ಆದರೆ ಯಾರು ಆಗಬಹುದು ನಿಮ್ಮ ಪ್ರಕಾರ?
ಅದೇ ನನ್ನ ಪ್ರಕಾರ ಅಲ್ಲಿ ಧನುಷ್ ಅವರು ಕರೆಕ್ಟಾಗಿ ಆಟ ಆಡಿದ್ದಾರೆ. ಅಂದರೆ ಅಲ್ಲಿ ನಾವು ನೋಡ್ತಾ ಇದೀವಿ ಕ ಈ ಸೀಸನ್ನಿಂದ ಏನಾಗಿದೆ ಅಂದರೆ ಅವರು ಆಟನೇ ಸರಿಯಾಗಿ ತಿಳ್ಕೊಳ್ಳದೆ ಆಟ ಆಡ್ತಾ ಇದ್ದಾರೆ. ಉಸ್ತುವಾರಿಗಳು ಸರಿಯಾದ ಉಸ್ತುವಾರಿಯನ್ನೇ ನಿಭಾಯಿಸ್ತಾ ಇಲ್ಲ. ಮತ್ತು ಎಲ್ಲಿ ಅವರೊಂದು ರೂಲ್ಸ್ ಬುಕ್ ಓದಬೇಕಾದ್ರೂ ಸರಿಯಾಗಿ ನೀಟಾಗಿ ಕೇಳಿಸ್ಕೊಳೋದಿಲ್ಲ, ಅದರಲ್ಲಿ ಎಡವಿದ್ದಾರೆ. ಅಲ್ಲಿ ಮೋಸ ಆಟ ಆಗಿದೆ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಯಾಕಂದರೆ ಅವರು ಆಟನ ಗೊತ್ತಿಲ್ಲದೆ ಆಟ ಆಡಿರ್ಬೋದು. ಅಲ್ಲಿ ಪ್ರೊಮೋದಲ್ಲೂ ನೋಡಿದ ನೋಡಿದ್ದೇವೆ, ಅಂದರೆ ಝೂಮ್ ಹಾಕಿ ತೋರಿಸಿದ್ದಾರೆ, ಅಂದರೆ ಮಿಸ್ಟೇಕ್ ಆಗಿದೆ. ಅದರಲ್ಲಿ ಬಿಗ್ ಬಾಸ್ ತಮ್ಮ ನಿರ್ಣಯನ ಚೇಂಜ್ ಮಾಡಲೂಬಹುದು ಅಂತ ಅನ್ಕೊತೀನಿ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ ಕಳೆದ ಎರಡು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ, ಸ್ವಲ್ಪ ಕ್ಯಾಪ್ಟನ್ಸಿಯಲ್ಲಿ ಅಶ್ವಿನಿ ಅವರಿಗೆ ಒಂದು ಸ್ವಲ್ಪ ಬಿಗ್ ಬಾಸ್ ಮೇಕರ್ಸ್ಗಳಿಂದ ಫೇವರಿಸಮ್ ಆಗೋ ಥರದಲ್ಲಿ ಜನಗಳು ಕಮೆಂಟ್ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಆ ರೀತಿ ಆಗದೆ ಇರಲಿ ಅನ್ಕೊಂತೀನಿ. ಈಗ ಗೆದ್ದಿರೋದು ಧನುಷ್ ಅವರೇ, ಫಸ್ಟ್ ಅವರು ಆ ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ದಾರೆ, ಅವರೇ ಕ್ಯಾಪ್ಟನ್ ಆದರೆ ಚೆನ್ನಾಗಿರುತ್ತೆ.
ಓಕೆ
ಇವಾಗ ಮತ್ತೆ ಅಶ್ವಿನಿ ಅವರನ್ನ ಕ್ಯಾಪ್ಟನ್ ಮಾಡಿದ್ರೆ ಚೆನ್ನಾಗಿರಲ್ಲ, ಯಾಕಂದ್ರೆ ಅವರು ಆಟ ಅದು ಆಟದಲ್ಲಿ ಮಿಸ್ಟೇಕ್ ಆಗಿದೆ. ಈಗ ಬಿಗ್ ಬಾಸ್ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಅವರು ಅಶ್ವಿನಿಗೆ ಮಾಡುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಅದಕ್ಕೆ ಅದು ಅಕಸ್ಮಾತ್ ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ ಆದರೆ ಫೇರ್ ಆಗಿ ಇರಲ್ಲ, ಯಾಕಂದ್ರೆ ಅವರು ಆಟನ ಕಂಪ್ಲೀಟ್ ಮಾಡಿದ್ದಾರೆ, ಅಶ್ವಿನಿ ಅವರು ಕಂಪ್ಲೀಟ್ ಮಾಡೇ ಇಲ್ಲ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ.
ಓಕೆ ಹ್ಮ್
ಧನುಷ್ ಅವರು ಆಟದಲ್ಲಿ ಸಣ್ಣ ಮಿಸ್ಟೇಕ್ ಆಗಿದೆ. ಅಂದ್ರೆ ಬಿಗ್ ಬಾಸ್ ಏನು ಹೇಳ್ತಾರೆ ಅಂದ್ರೆ ಅದನ್ನ ನೀವು ಯಾವ ರೀತಿ ರೂಲ್ಸ್ ಬುಕ್ಕಲ್ಲಿ ಇತ್ತಲ್ಲ ಆ ರೀತಿನ ನೀವು ಆ ಒಂದು ಚಾಕುನ ತೆಗೆದಿಲ್ಲ ಅಂತ ಹೇ ಆ ವಿಚಾರದಲ್ಲಿ ಅದೇ ರೀತಿ ಬಿಗ್ ಬಾಸ್ ಅವರು ನಿರ್ಣಯನ ಚೇಂಜ್ ಮಾಡಿದ್ರೆ ಅನ್ಫೇರ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ.
ಓಕೆ ಹ್ಮ್ ಓಕೆ, ಸೊ ಕ್ಯಾಪ್ಟನ್ ಪಟ್ಟ ಯಾರಿಗೆ ಸಿಗತ್ತೆ ಅಂತ ಹೇಳಿ ಕಾದ್ ನೋಡೋಣ. ಸರ್, ಇನ್ನು ನಿನ್ನೆ ಬಿಗ್ ಬಾಸ್ ಮನೆ ಆ್ಯಕ್ಚುಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಆಗಿ ಟರ್ನ್ ಆಗಿತ್ತು.
ಹೌದೌದು,
ಸೊ ನ್ಯೂ ಇಯರ್ ಸೆಲೆಬ್ರೇಷನಲ್ಲಿ ಒಬ್ಬೊಬ್ಬರು ಕೂಡ ಒಂದೊಂದು ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ರು.
ನಿಜ.
ಗಿಲ್ಲಿ ರ್ಯಾಪ್ ಸಾಂಗ್ ಬಗ್ಗೆ ಏನು ಹೇಳ್ತೀರಾ?
ಅವ್ರು ಆ್ಯಕ್ಚುಲಿ ಗಿಲ್ಲಿ ನೋಡಿ, ಅವರು ಹಳ್ಳಿ ಪ್ರತಿಭೆ.
ಹ್ಮ್ ಹ್ಮ್
ಈ ಥರ ವಿಚಾರದಲ್ಲೆಲ್ಲ ತುಂಬ ಚೆನ್ನಾಗಿ ಅವರು ಬರೆಯೋದಾಗಿರ್ಬೋದು, ಹೇಳೋದಾಗಿರ್ಬೋದು, ಮಾತಲ್ಲೇ ಅವರು ಬಿಡಿ, ಅವ್ರು ಮಾತಲ್ಲಿ ಗೆಲ್ಲಕ್ಕಾಗಲ್ಲ. ಆಮೇಲೆ ಈವನ್ ನಮ್ಮ ಹಾಡಲ್ಲೂ ಕೂಡ ತುಂಬ ಚೆನ್ನಾಗಿ ಆ ತಕ್ಷಣಕ್ಕೆ ಒಂದು ರ್ಯಾಪ್ ಅನ್ನೋದೇನೋ ಅವ್ರ ತಲೆಗೆ ಬಂತು, ಚೆನ್ನಾಗೆಲ್ಲ ಏನು ಹೇಳಿದ್ರು, ಆ ಒಂದು ಎಂಟರ್ಟೈನ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ನೋಡಿ.
ಹೌದು, ಬಟ್ ಆ ವಿಷಯದಲ್ಲಿ ಕೂಡ ಧ್ರುವಂತ್ ಮತ್ತೆ ಗಿಲ್ಲಿಗೆ ಲೈಟಾಗಿ ಕ್ಲಾಶ್ ಆಗತ್ತೆ.
ಗಿಲ್ಲಿ ಕ್ಲಾಶ್ ಆಗುತ್ತೆ. ಯಾಕೆಂದರೆ ಏನಾಗುತ್ತೆ, ಧ್ರುವಂತವ್ರನ್ನ ನಿನ್ನ ಟೇಬಲ್ ತೊಳೆಯೋದು ಏನೋ ಟೇಬಲ್ ವಾಶ್ ಮಾಡೋ ಲೈನ್ನ ನೀನು ಬಳಸ್ಕೋತೀನಿ ನಾನು ಅಂತ ಹೇಳ್ತಾರೆ.
ಆದರೂ ಕೂಡ ಹಾಂ ಹ್ಮ್ ಕನ್ವರ್ಸೇಷನ್ ಆಗತ್ತೆ.
ನನ್ನನ್ನು ನನ್ನನ್ನು ಯಾಕೆ ಈ ರೀತಿ ನೋಡ್ತೀಯ ನೀನು, ನನ್ನನ್ನು ನೀನು ಒಂದು ಲೆವೆಲಾಗಿ ನೋಡು, ನನ್ನನ್ನು ಯಾಕೆ ಈ ಥರ ಕೀಳು ಮಟ್ಟದಲ್ಲಿ ನೋಡ್ತಾ ಇದೀಯ ನೀನು, ಆ ಥರ ನೀನು ಎಲ್ಲರ ಲಿರಿಕ್ಸ್ನ ಅಥವಾ ಅಲ್ಲೇನೋ ಪದ ಬಳಕೆ ಬಂದರೆ ಖಂಡಿತ ನಾನು ನಿನಗೆ ರಿಯಾಕ್ಟ್ ಆಗ್ತೀನಿ ಅಂತ ಧ್ರುವಂತವರು ಹೇಳ್ತಾರೆ. ಇಲ್ಲ ಕರೆಕ್ಟ್, ಅವರು ಧ್ರುವಂತವ್ರು ಹೇಳಿದ್ ಕರೆಕ್ಟ್. ಆ ಥರ ಹೇಳಿದ ತಕ್ಷಣ ನಾವು ತೊಗೊಳಕ್ಕಾಗಲ್ಲ. ಆ ಜಾಗದಲ್ಲಿ ಇವಾಗ ಬೇರೆಯವ್ರಿಗೆ ಹೇಳೋಕ್ಕಾಗತ್ತ, ಅವರು ರಘುಗೆ ಹೇಳೋಕ್ಕಾಗುತ್ತಾ? ರಘು ಏನಿಲ್ಲ, ಅವ್ರು ಎತ್ತು ಹಿಂಗೆ ಕುಕ್ಕೆ ಬರ್ತಾರೆ, ಆ ಥರ ಅವರು ಇರ್ತಾರೆ. ಸೊ ಮಾಡೋಕ್ಕಾಗಲ್ಲ ಕುಕ್ಕೋದಕ್ಕೆ.
ಓಕೆ
ಸೊ ಆ ರೀತಿ ಒಂದು ಇರ್ತಾರೆ. ಸೊ ಈ ಇವಾಗ ನೋಡಿ, ಒಬ್ಬ ಮನುಷ್ಯನ ಎಷ್ಟು ಎಷ್ಟು ಕಾಲು ಎಳಿಬೇಕು, ಎಷ್ಟನ್ನ ನಾವು ನೋಡ್ಬೇಕು ಅಷ್ಟೇ ನೋಡ್ಬೇಕು ನಾವು. ಹಂಗನ್ಬಿಟ್ಟು ತೀರಾ ಕೆಳಮಟ್ಟದಲ್ಲಿ ಏನೋ ಸಿಕ್ಕಿದೆ ಚಾನ್ಸು, ಏನೋ ಮಾಡೋಕ್ಕಾಗಲ್ಲ ಆ ಜಾಗದಲ್ಲಿ ಅನ್ನೋ ಮೈಂಡ್ ಸೆಟ್ ಇಟ್ಕೊಂಡು ಏನೇನೋ ನಾವು ಹೇಳಕ್ಕೆ ಹೇಳಕ್ಕೆ ಹೋಗ್ಬಾರ್ದು. ಸೊ ಎಷ್ಟು ನಾವು ಲಿಮಿಟ್ ಮೀರಿ ಮ ಮಾತಾಡಿರೋನಾಗುತ್ತೆ. ಆಕೆ ಅವನಿಗೂ ಅವ್ರಿಗೂ ಕೂಡ ಏನಾಗುತ್ತೆ, ಅಲ್ಲಿ ಒಂದು ಮರ್ಯಾದೆನೂ ಹೊರ್ಟೋಗ್ಬಿಡುತ್ತೆ. ಎಲ್ಲೂ ಲಿಮಿಟ್ ಮೀರಿ ಹೇಳಕ್ಕೆ ಹೋಗ್ಬಾರ್ದು. ಈಗ ಏನಾರು ಹೇಳ್ತೀರಾ, ಏನಾದ್ರು ಲಿರಿಕ್ಸ್ ಬಂದ ನನಗೂ ಖುಷಿ ಆಗಬೇಕು, ಚೆನ್ನಾಗೇ ಹೇಳ್ದಪ್ಪ, ಒಂಥರ ಫನ್ನಾಗು ಸೂಪರ್ ಚೆನ್ನಾಗಿ ಹೇಳ್ದೆ ನೀನು ಅನ್ನೋ ಥರ ಇರಬೇಕು.
ಹ್ಮ್
ಬಟ್ ಅದರಲ್ಲಿ ಅವ್ರಿಬ್ರಿಗೂ ತುಂಬ ಕ್ಲಾಶ್ ಆಗುತ್ತೆ. ಇವ್ರೂ ಅದನ್ನು ಬಳಸ್ಕೊಂಡು ಹೋಗ್ತಾರೆ. ಇವ್ರಿಬ್ರು ಏನಾಗುತ್ತೆ, ಈಗ ಜಾಸ್ತಿ ಧ್ರುವಂತವ್ರಿಗೂ ಮತ್ತು ಗಿಲ್ಲಿ ಅವ್ರಿಗೂ ಆಗ್ಬರ್ತಾ ಇಲ್ಲ.
ಹ್ಮ್
ಪ್ರತಿ ಒಂದು ಒಂದು ಸೆಕೆಂಡ್ ಒಂದು ಸೌಂಡ್ ಕೇಳಿದ ತಕ್ಷಣ ಇವ್ರು ಧ್ರುವಂತವ್ರು ಹಂಗೆ ರೈಸ್ ಆಗ್ತಿದ್ದಾರೆ, ಗಿಲ್ಲಿ ಅವರು ಮಾತು ಕೇಳಿದ್ರೆ ರೈಸ್ ಆಗ್ತಿದ್ದಾರೆ.
ಹೌದು ಹೌದು ಹ್ಮ್ ಟ್ರಿಗರ್ ಆಗ್ತಿದ್ದಾರೆ ಅವರು.
ಇವನ್ ಇವರು ಅಷ್ಟೇ ಟ್ರಿಬಲ್ ಟ್ರಿಗರ್ ಆಗ್ತಿದ್ದಾರೆ, ಸುಮ್ಮನೆ ಆಗಬೇಕು. ಇವರು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಿರ್ತಾರೆ, ಕಂಟಿನ್ಯೂ ಮಾಡ್ತಾರೆ ನೋಡಿ.
ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಯಾಕೆ ಆತ ಕ್ಯಾಪ್ಟನ್ ಅಂದಮೇಲೆ ಅಲ್ಲಿ ಕ್ಯಾಪ್ಟನ್ ಅಂತ ಕಾಣಿಸ್ತಾನೆ ಇಲ್ಲ, ಎಲ್ಲೂ ಕಾಣಿಸ್ತಿಲ್ಲ, ಯಾವ ವಿಚಾರದಲ್ಲೂ ಕಾಣಿಸ್ತಿಲ್ಲ, ಹಂಗೆ ಇದ್ದಾರೆ.
ಹೌದು, ಕ್ಯಾಪ್ಟನ್ ಆಗದೆ ಇದ್ದಾಗ ಹೇಗಿದ್ರು ಇವಾಗಲೂ ಅದೇ ರೀತಿ ಇದ್ದಾರೆ, ನೋ ಚೇಂಜಸ್.
ಮತ್ತು ಏ ಅದಕ್ಕೆ ಅದಕ್ಕೆ ಅರ್ಥನೇ ಇರೋದಿಲ್ಲ ನೋಡಿ. ಕ್ಯಾಪ್ಟನ್ ಅಂದ್ರಲ್ಲೇ ಒಂದು ಗಂಭೀರವಾಗಿರಬೇಕು, ಮಾತಲ್ಲಿ ತೂಕ ಇರಬೇಕು, ಬಾಡಿ ಲ್ಯಾಂಗ್ವೇಜ್ ಇರಬೇಕು,
ಹ್ಮ್ ಹೌದು, ಸರಿಯಾದ ಟೈಮಿಗೆ ಸ್ಟ್ಯಾಂಡ್ ತಗೊಳ್ಬೇಕು, ಬಟ್ ಅದು ಯಾವುದನ್ನು ಮಾಡ್ತಾ ಇಲ್ಲ.
ತೊಗೊಳ್ಬೇಕು. ಯಾವುದನ್ನ ಯಾವುದೂ ಮಾಡ್ತಿಲ್ಲ, ಸುಮ್ಮನೆ ಅದೇ ರೀತಿಯೇ ಇದ್ದಾರೆ.
ಓಕೆ
<laughs> ಇದು ಹೇಳೋಕೆ ಹೋದರೆ
ಓಕೆ ಸೊ ರಘುವೀರ್ ಇನ್ನು ರೀಲ್ಸ್ ಅಂತ ಬಂದಾಗ ಹೇಗೆ ಮಾಡಿದ್ರು?
ಚೆನ್ನಾಗಿ ಮಾಡಿದ್ರು. ಅಂದರೆ ರಕ್ಷಿತ್ ಅವ್ರದ್ದು ಅದೇ, ಅವರು ಅದೇ ಒಂದು ಫೀಲ್ಡಿಂದ ಬಂದಿರ್ತಾರೆ. ಆ ರೀಲ್ಸು ವ್ಲಾಗ್ಸು ಮಾಡೋದು ಚೆನ್ನಾಗಿತ್ತು, ಎಂಟರ್ಟೈನಿಂಗ್ ಆಗಿತ್ತು. ಆ ಸಾಂಗ್ ಎವರ್ಗ್ರೀನ್ ಸಾಂಗ್ ಅದು. ಸೀಸನ್ ಒನ್ನಿಂದ ಆ ಸಾಂಗ್ ಕೇಳೋದ್ರೆ ಒಂಥರ ಮಜಾ ಇರುತ್ತೆ. ಆ ಒಂದು ಸಾಂಗ್ನ ರೀಲ್ಸ್ ಮಾಡಿರೋದು ತುಂಬ ಖುಷಿ ವಿಚಾರ, ಚೆನ್ನಾಗಿತ್ತು.
ಇನ್ನೊಂದು ಕಡೆ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರೋದೇ ವೇಸ್ಟ್ ಅಂತ ಹೇಳಿ ಅಲ್ಲಿದ್ದಂಥ ಕಂಟೆಸ್ಟೆಂಟ್ಗಳೇ ಹೇಳ್ತಾ ಇದ್ರು.
ಹೌದು
ಜೊತೆಗೆ ಆ್ಯಂಕರಿಂಗ್ ಬಗ್ಗೆ ಈ ಹಿಂದೆ ಏನೆಲ್ಲ ಕ್ಲಾಶ್ ಆಗಿತ್ತು ಅನ್ನೋದು ಗೊತ್ತಾಯಿತು.
ಹೌದು
ಬಟ್ ನಿನ್ನೆ ಗಿಲ್ಲಿ ಒಂದು ಮಾತು ಹೇಳ್ತಾರೆ, ಇದೇ ಬಿಗ್ ಬಾಸ್ ಮನೆಯಲ್ಲಿ ವೇಸ್ಟ್ ಅಂದವರು ನಾನೀಗ ಹೋಸ್ಟ್ ಆಗಿದ್ದೀನಿ ಅಂತ ಹೇಳಿ. ಸೊ ಎಲ್ಲೋ ಒಂದು ಕಡೆ ಕೌಂಟರ್ ಕೊಟ್ರ ಅಂತ.
ಹೌದು, ಖಂಡಿತ ಮೇಡಮ್. ಯಾಕಂದ್ರೆ ನಾವು ನೋಡಿದ್ವಿ ಹಿ ಹಿಂದಿನ ಸ ವಾರಗಳಲ್ಲಿ ಏನಾಗಿತ್ತಂದ್ರೆ ಆ್ಯಂಕರಿಂಗ್ ವಿಚಾರದಲ್ಲೇ ಸಾಕಷ್ಟು ಗೊಂದಲಗಳಿದ್ವು.
ಹೌದು.
ಅದೇ ವಿಚಾರಕ್ಕೆ ರಕ್ಷಿತ್ ಅವರು ಗಿಲ್ಲಿ ಅವ್ರ ವಿರುದ್ಧ ತಿರುಗಿ ಬಿದ್ದಿದ್ರು.
ಹ್ಮ್
ಮತ್ತೆ ನಿನ್ನ ಹತ್ರ ಆ್ಯಂಕರಿಂಗ್ ಮಾಡೋಕ್ಕೆ ಆಗಲ್ಲ, ನಿನಗೆ ಏನು ಬ- ಪದಗಳ ಉಚ್ಚಾರಣೆನೇ ಮಾಡಕ್ಕೆ ಬರಲ್ಲ ಅಂತ ಅವ್ರನ್ನ ಹೀಯಾಳಿಸಿದ್ರು. ಅದಕ್ಕೆ ಅವರು ಒಂದು ಕೌಂಟರ್ ಕೊಡಲೇಬೇಕಿತ್ತು. ಅಂದ್ರೆ ಗಿಲ್ಲಿದು ಅದೇ ಏನೇ ಒಂದು ವಿಷಯ ಏನಿದ್ರೆ ಅದನ್ನ ಕೌಂಟರ್ ಆಗಿ ಕೊಟ್ಟೆ ಕೊಡ್ತಾರೆ. ಅದನ್ನ ಇಷ್ಟು ದಿವಸ ಕಾದು ಕ- ಕೂತಿದ್ದಾರೆ. ಅದು ಆ, ಅಲ್ಲಿ ಸಿ ಬಿಗ್ ಬಾಸ್ ಮನೆಯಲ್ಲಿ ಇರೋ ಕಂಟೆಸ್ಟೆಂಟ್ಗಳಿಗಿಂತ ಹೊರಗೆ ಇರೋ ಒಂದು ಕಂಟೆಸ್ಟೆಂಟ್ಗೆ ನೇರವಾಗಿ ಕೊಟ್ಟಂತ ಕೌಂಟರ್ ಆಗಿತ್ತು ಅನ್ಕೊಂತೀನಿ. ಅದೇ ರೀತಿಯಲ್ಲಿ ಅವರು ಚೆನ್ನಾಗಿ ನಿಭಾಯಿಸ್ಕೊಟ್ರು. ಯಾಕಂದ್ರೆ ನಾವು ನೋಡಿದ್ವಿ, ಹೋಸ್ಟ್ ಅಂತ ವಿಚಾರ ಬಂದಾಗ ಆ್ಯಂಕರಿಂಗ್ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ನಿಭಾಯಿಸ್ಕೊಂಡು ಕೊಟ್ರು. ಆಗ ನ್ಯೂ ಇಯರ್ ಅಂತ ಸೆಲೆಬ್ರೇಷನ್ ಅಲ್ಲಿ ಪ್ರತಿಯೊಬ್ಬರಿಗೂ ಚ- ಒಳ್ಳೆ ಏನು ಸರ್ ಹೇಳ್ದಂಗೆ ಯಾವುದು ನೆಗೆಟಿವ್ ಥಾಟ್ ಅನ್ನ ಇಟ್ಕೊಳ್ದೆ ಪಾಸಿಟಿವ್ ಆಗಿ ಚೆನ್ನಾಗಿ ನಿಭಾಯಿಸ್ಕೊಂಡು ಕೊಟ್ರು.
ಓಕೆ
ಅದು ಚೆನ್ನಾಗಿತ್ತು madam Gilli.
Okay, so new year ಅಂತ ಹೇಳಿ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ನ ಜನರಿಗಂತೂ ನೀಡಿದ್ದಾರೆ.
ಹೌದು,
Okay, thank you Ram sir ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
thank you.
Thank you ರಘುವೀರ್.
thank you.
S, ನೋಡಿದ್ರಲ್ವಾ ನಿನ್ನೆ ಬಿಗ್ ಬಾಸ್ ಮನೆ ಯಾವ ರೀತಿಯಾಗಿ ನ್ಯೂ ಇಯರ್ ಸೆಲೆಬ್ರೇಷನ್ಲಿ ಎಂಟರ್ಟೈನ್ಮೆಂಟ್ ಮೋಡ್ನಲ್ಲಿ ಚೇಂಜ್ ಓವರ್ ಆಗಿತ್ತು ಅಂತ. ಜೊತೆಗೆ ಕ್ಯಾಪ್ಟನ್ಸಿ ಪಟ್ಟಕ್ಕಾಗಿ ಆಡ್ತಾ ಇರುವಂತಹ ಟಾಸ್ಕ್, ಜೊತೆಗೆ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳಿ ಕಾದು ನೋಡಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.